ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ತಮಗೆಲ್ಲ ತಿಳಿದಿರುವ ಹಾಗೆ ಮೈಸೂರು ಜಿಲ್ಲೆ ನಮ್ಮ ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿಗೆ ಸೇರಿರುವಂತಹ ಈ ಒಂದು ಶಿರ್ಮಳ್ಳಿ ಗ್ರಾಮದ ಸಮೀಪದಲ್ಲಿ ಶ್ರೀ ಮುರುಗಿಸ್ವಾಮಿ ವಿರಕ್ತ ಮಠವಿತ್ತು. ಈ ಮಠಕ್ಕೆ 450 ವರ್ಷಗಳ ಹಿಂದಿನಿಂದಲೂ ಸಹ ಒಂದು ಇತಿಹಾಸ ಇತ್ತು. ಈ ಮಠದಲ್ಲಿ ಶ್ರೀ ಮುರುಗಿಸ್ವಾಮಿಗಳು ಅನ್ನುವಂತಹ ಕರ್ತೃ ಶ್ರೀಗಳು 450 ವರ್ಷಗಳ ಹಿಂದೆ ಹಾದು ಹೋಗಿದ್ದು, ಅವರ ಹೆಸರಿನಿಂದಲೇ ಈ ಮಠವು ಕರೆಯಲ್ಪಟ್ಟಿದೆ. ಅದು ಈ ಕ್ಷೇತ್ರದ ತಪಶಕ್ತಿಯಾಗಿದೆ. ಅವರ ಹೆಸರಿನಿಂದಲೇ ಎಷ್ಟೋ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಕಾರ್ಯಗಳು, ಪವಾಡ ಸದೃಶ ಕಾರ್ಯಗಳು ನಡೆದಿರುವಂತಹದ್ದು ತಮ್ಮೆಲ್ಲರಿಗೂ ಗಮನದಲ್ಲಿದೆ. ತದನಂತರದಲ್ಲಿ ಬಂದಂತಹ ಎರಡನೇ ಪೂಜ್ಯರು ರಾಂಪುರದಲ್ಲಿ ಐಕ್ಯರಾಗಿದ್ದಾರೆ ಅಂತಕ್ಕಂಥದ್ದು ಒಂದು ಕರ್ನಾಟಕದ ವೀರಶೈವ ಮಠಗಳು ಅನ್ನುವಂತಹ ಕೃತಿಯಲ್ಲಿ ದಾಖಲೆಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ಮೂರನೇ ಶ್ರೀಗಳಾದಂತಹ ಬಸವರಾಜ ಸ್ವಾಮಿಗಳವರು ಈ ಒಂದು ಶ್ರೀಮಠಕ್ಕೆ ಮೂರನೇ ಪೂಜ್ಯರಾಗಿ ಈ ಮಠದಲ್ಲಿ ಅಕ್ಕನ ಬಳಗ, ಬಸವ ಬಳಗ ಈ ರೀತಿ ಹತ್ತು ಹಲವಾರು ಸಮಾಜೋದ್ಧಾರಕ ಸಂಘ ಸಂಸ್ಥೆಗಳನ್ನು, ಸಂಘಟನೆಗಳನ್ನು ಸ್ಥಾಪನೆ ಮಾಡಿ ಈ ಒಂದು ಭಾಗದ ಎಲ್ಲ ಸದ್ಭಕ್ತರಿಗೆ ಒಂದು ತತ್ವ ಹಾಗೂ ಸಂಸ್ಕಾರಯುತ ಸಂದೇಶವನ್ನು ಪಸರಿಸುವ ಒಂದು ಅನುಕೂಲಕ್ಕಾಗಿ ಅವರು ತನ್ನದೇ ಆದಂತಹ ಸೇವೆಯನ್ನು ಈ ಶ್ರೀಮಠದಲ್ಲಿ ಮಾಡಿ 2008ರ ಭೀಮನ ಅಮಾವಾಸ್ಯೆಯ ದಿನದಂದು ಶ್ರೀಮಠದಲ್ಲಿ ಲಿಂಗೈಕ್ಯರಾದರು. ಪೂಜ್ಯರ ಗದ್ದುಗೆ ಅಲ್ಲಿನಿಂದ ಇಲ್ಲಿಯವರೆಗೂ ನಿರ್ಮಾಣವಾಗದೇ ಇರುವಂತಹ ಕಾರಣದಲ್ಲಿ 2022ರ ಯುಗಾದಿಯಲ್ಲಿ ಎಲ್ಲ ಸದ್ಭಕ್ತರು ಮತ್ತು ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ಟ್ರಸ್ಟಿಗಳು ಎಲ್ಲರ ಒಂದು ಸಹಮತದ ಮೇರೆಗೆ ಗುದ್ದಲಿ ಪೂಜೆಯನ್ನು ಯುಗಾದಿಯ ಸಂದರ್ಭದಲ್ಲಿ ನೆರವೇರಿಸಿ ಅಲ್ಲಿಂದ ಇಲ್ಲಿಯವರೆಗೆ ಕಾಮಗಾರಿಯು ಎಲ್ಲ ಸದ್ಭಕ್ತರ ಒಂದು ಸಹಕಾರದೊಂದಿಗೆ ಸುಲಲಿತವಾಗಿ ನಡ್ಕೊಂಡು ಬಂದಿದ್ದು, ಈಗ ಕಾಮಗಾರಿ ಪೂರ್ಣಗೊಂಡು ಈಗ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಇದೇ ಬರುವಂತಹ ಮಾಘ ಮಾಸದ ಫೆಬ್ರವರಿ 7, 8 ಈ ಎರಡೂ ದಿನದಲ್ಲಿ ನಾವು ಶ್ರೀಮಠದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಶ್ರೀ ಬಸವರಾಜ ಸ್ವಾಮಿಗಳವರ ನೂತನ ಗದ್ದಿಗೆ ಲೋಕಾರ್ಪಣೆ ಮತ್ತು ಶ್ರೀಮಠದ ಒಂದು ರಾಜದ್ವಾರ ಲೋಕಾರ್ಪಣೆ, ಹಾಗೆಯೇ ಶ್ರೀಮಠಕ್ಕೆ ಮುಂದೆ ಆ ಮಠವು ಸ್ವಲ್ಪ ತುಂಬ ಶಿಥಿಲತ್ವಕ್ಕೆ ಒಳಗಾಗಿರುವ ಕಾರಣದಿಂದ ಜೀರ್ಣೋದ್ಧಾರಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮ, ಅಂದರೆ ಭೂಮಿ ಪೂಜೆ, ಜೊತೆಗೆ ನಮ್ಮದು 11ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ, ಈ 4 ಕಾರ್ಯಕ್ರಮವನ್ನು ಒಂದೇ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೇ ಬರುವಂತಹ ಫೆಬ್ರವರಿ 7, 8ಕ್ಕೆ ಅದನ್ನು ನೆರವೇರಿಸಬೇಕು ಅಂತ ಇಚ್ಛೆ ಪಟ್ಟಾಗ ಆ ಒಂದು ಕಾರ್ಯಕ್ರಮಕ್ಕೆ ಮೇಘಾಲಯದ ರಾಜ್ಯಪಾಲರು ಹಾಗೂ ನಮ್ಮ ಮೈಸೂರಿನ ರಾಜವಂಶಸ್ಥರಾದಂತಹ ಯದುವೀರ್ ಒಡೆಯರು, ಹಾಗೆಯೇ ಕರ್ನಾಟಕದ ಎಲ್ಲ ರಾಜಕೀಯ ಮುಖಂಡರುಗಳು, ಸುತ್ತೂರು ಮತ್ತು ಸಿದ್ಧಗಂಗಾ ಪರಮಪೂಜ್ಯರ ಜೊತೆಗೂಡಿದಂತೆ ಎಲ್ಲ ಜಿಲ್ಲೆಯ 150 ಮಠಾಧೀಶ್ವರರುಗಳು ಹಾಗೂ ಎಲ್ಲ ಹರಗುರು ಚರಮೂರ್ತಿಗಳು, ಇನ್ನುಳಿದಂತೆ ಸಂಗೀತ ನಿರ್ದೇಶಕರು, ಗಾಯಕರು, ಚಲನಚಿತ್ರ ನಟರು, ರೈತ ಮುಖಂಡರುಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜಿಸ್ತಾ ಇದ್ದಾರೆ. ಆ ಆಯೋಜನೆಯ ಜೊತೆಗೆ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರ ಒಂದು ಪ್ರೇರಣೆಯಿಂದ ಹಾಗೂ ಅವರೆಲ್ಲರ ಆಗಮನದಿಂದ ಈ ಒಂದು ಕಾರ್ಯಕ್ರಮ ಸುಲಲಿತವಾಗಿ ಮಾಡಬೇಕು ಅನ್ನುವುದು ಎಲ್ಲ ಗ್ರಾಮಸ್ಥರ ಹಾಗೂ ಶ್ರೀಮಠದ ಸದ್ಭಕ್ತರ ಒಂದು ಆಸೆಯಾಗಿದೆ. ಆ ಕಾರಣದಿಂದ 7, 8 ಕಾರ್ಯಕ್ರಮ ಸಂಪೂರ್ಣವಾಗಿ 5, 6, 7, 8 4 ದಿನ ನಿಗದಿಯಾಗಿದ್ದು, ಆ 4 ದಿನದಲ್ಲಿ 5ನೇ ತಾರೀಕು ಗಂಗಾ ಪೂಜೆ ಮತ್ತು ಸಂಪ್ರೋಕ್ಷಣ ಕಾರ್ಯಕ್ರಮ, 6ನೇ ತಾರೀಕು ಕಳಶ ಪೂಜೆ ಹಾಗೂ ಹೋಮಾದಿ ಕಾರ್ಯಗಳು, 7ನೇ ತಾರೀಕು ಮುಡುಕುತೆರೆ ತೇರಿನ ದಿವಸನೇ ಈ ಒಂದು ರಾಜಯೋಗದಲ್ಲಿ ಪ್ರತಿಷ್ಠಾಪನಾ ಪೂರ್ವ ಕಾರ್ಯಗಳು ಹಾಗೂ ಗ್ರಾಮದಲ್ಲಿ ಶ್ರೀ ಬಸವರಾಜ ಸ್ವಾಮಿಗಳವರ ಒಂದು ಭಾವಚಿತ್ರದ ಒಂದು ಪರ್ಯಟನೆ, ಹಾಗೆಯೇ 8ನೇ ತಾರೀಕು ಧಾರ್ಮಿಕ ಸಭೆ. ಈ ಧಾರ್ಮಿಕ ಸಭೆಯಲ್ಲಿ ಎಲ್ಲರೂ ಸಹ ಆ ದಿನವೇ ಒಂದು ಬರುವುದರಿಂದ ಧಾರ್ಮಿಕ ಸಭೆಯ ಕಾರ್ಯಕ್ರಮವನ್ನು ಶನಿವಾರ 8ನೇ ತಾರೀಕು ಇಟ್ಕೊಂಡಿದ್ದೀವಿ. 7ನೇ ತಾರೀಕು ನಮ್ಮ ಮೈಸೂರು ಎಂ ಮಂಜುನಾಥ್ ಹಾಗೂ ಮಾಳವಿ ಮಂಜುನಾಥ್ ಮತ್ತು ಸುಮಂತ್ ಮಂಜುನಾಥ್ ಇವರಿಂದ ಸಂಗೀತ ಕಾರ್ಯಕ್ರಮ. ಅದೇ 7ನೇ ತಾರೀಕು ಬೆಳಿಗ್ಗೆಯಿಂದ ಸಂಜೆಯವರೆಗೆ JSS ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಶ್ರೀಮಠದಲ್ಲಿ ಶಿವದೀಕ್ಷಾ ಸಂಸ್ಕಾರ ಶಿಬಿರ, ಹಾಗೆ ಆ ದಿನ ಪೂರ್ತಿ ಕಾರ್ಯಕ್ರಮ ಪರ್ಯಂತ ವೀರಲೋಕ ಪ್ರಕಾಶನದ ಕಡೆಯಿಂದ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ, ಇನ್ನುಳಿದಂತೆ 10 ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ವೇದಿಕೆಯಲ್ಲಿ ನಾವು ಆಯೋಜನೆ ಮಾಡಿರುವ ಕಾರಣದಿಂದ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ಈ ಗದ್ದಿಗೆಯ ಒಂದು ದರ್ಶನವನ್ನು ಪಡೆದು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಶ್ರೀಮಠದ ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಉನ್ನತೋನ್ನತವಾಗಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಿಕೊಳ್ಳುತ್ತೇವೆ. ಶರಣಾರ್ಥಿಗಳು.